ಸ್ನೇಹಿತರೆ ಇಂದು ಗುರುವಾರ ಈ ದಿನ ಆಷಾಢ ಅಮಾವಾಸ್ಯೆ ಇದೆ ಈ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ ಈ ದಿನ ರಾತ್ರಿ ಮಲಗುವ ಮುನ್ನ ಉಪ್ಪಿನಿಂದ ಈ ಚಿಕ್ಕ ಪರಿಹಾರವನ್ನು ಮಾಡಿಕೊಳ್ಳಿ ಯಾಕಂದರೆ ಈ ಒಂದು ಪರಿಹಾರ ನಿಮ್ಮ ಸಕಲ ದೋಷಗಳನ್ನು ನಿವಾರಣೆ ಮಾಡುತ್ತೆ ಅದೃಷ್ಟವನ್ನು ತಂದು ಕೊಡುತ್ತೆ ಮನೆಯಲ್ಲಿ ದಾರಿದ್ರ್ಯವಿದ್ದಂಥ ಸಂದರ್ಭದಲ್ಲಿ ಆ ದಾರಿದ್ರ್ಯವನ್ನು ನಿರ್ಮೂಲ ಮಾಡಿಬಿಟ್ಟು ಹಣಕಾಸಿನ ಹರಿವನ್ನು ಹೆಚ್ಚಿಸುತ್ತೆ ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ ತಡೆಯೋದಕ್ಕೆ ಸಾಧ್ಯನೇ ಆಗ್ತಲ್ಲ ನನಗೆ ವಿಪರೀತ ಕಷ್ಟ ಇದೆ ಅನ್ನುವಂಥವ್ರು ಈ ದಿನ ಈ ಪರಿಹಾರವನ್ನು ಮಾಡಿಕೊಡ್ಬೋದು ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಅನ್ನೋದು ಸರ್ವೇ ಸಾಮಾನ್ಯ ಅದರಲ್ಲೂ ಹಣಕಾಸಿನ ಸಮಸ್ಯೆ ಬಂತು ಅಂದರೆ ಮನೆಯಲ್ಲಿ ಬಹಳ ಒಂದು ಕಷ್ಟವನ್ನು ಅನುಭವಿಸ್ಬೇಕಾಗುತ್ತೆ ಯಾವುದಕ್ಕೂ ಕೂಡ ಕೈಯಲ್ಲಿ ಕಾಸು ನಿಲ್ಲೋದಿಲ್ಲ ಸಾಲ ಆಗುವಂಥದ್ದು ಅನಾವಶ್ಯಕವಾಗಿ ಖರ್ಚಾಗುವಂಥದ್ದು ಎಷ್ಟು ದುಡ್ದು ಮನೆಗೆ ತಂದರೂ ಕೂಡ ಇವತ್ತು ತಗೊಂಬಂದಿರೋ ಹಣ ಮಾರ್ನಿಧಿಸಿದಷ್ಟೊತ್ತಿಗೆ ಖರ್ಚಾಗ್ಬಿಡುತ್ತೆ ಮತ್ತೆ ಹಣಕ್ಕಾಗಿ ಸಾಲ ಮಾಡುವಂಥದ್ದು ಹೀಗೆ ಒಟ್ಟಾರೆಯಾಗಿ ಹಣಕಾಸಿನ ಸಮಸ್ಯೆಗಳಾಗ್ತಾ ಇರುತ್ತೆ ಬಿಸ್ನೆಸ್ಗಳಲ್ಲಿ ಲಾಸ್ ಆಗ್ತಾ ಇರುತ್ತೆ ಮಾಡ್ತಾ ಇರುವಂಥ ಕೆಲಸ ಹೋಗ್ಬೋದು ಇನ್ನೇನೋ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ ಇದೆಲ್ಲ ಏನಕ್ಕಾಗುತ್ತೆ ಅಂದರೆ ಕೆಲವೊಮ್ಮೆ ಕೆಟ್ಟ ದೃಷ್ಟಿಯಿಂದ ಆಗುತ್ತೆ ಅಥವಾ ಮನೆಯಲ್ಲಿ ಯಾವುದೋ ಒಂದು ನೆಗೆಟಿವಿಟಿ ಇದ್ದಂಥ ಸಂದರ್ಭದಲ್ಲಾಗುತ್ತೆ ಆಗುತ್ತೆ ದಾರಿದ್ರೆ ದೇವತೆ ಮನೆಯಲ್ಲಿದ್ದರೂ ಕೂಡ ಇದೆಲ್ಲ ಆಗುತ್ತೆ ಸ್ನೇಹಿತರೆ ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡ್ರಿ ಅಂದರೆ ಮನೆಯಲ್ಲಿರುವಂಥ ದಾರಿದ್ರ್ಯ ನಿವಾರಣೆ ಆಗುತ್ತೆ ಯಾವುದೇ ರೀತಿ ಕೆಟ್ಟ ಶಕ್ತಿ ಇರ್ಬೋದು ಅಗೋಚರ ಶಕ್ತಿ ಕಣ್ಣಿಗೆ ಕಾಣದಂಥ ಶಕ್ತಿಗಳಿರುತ್ತೆ ಕೆಲವೊಮ್ಮೆ ಹೊರಗಡೆ ಓಡಾಡ್ತಾ ಇರ್ತೀವಿ ಯಾರೋ ಏನೋ ಮಾಡಿಸಿ ಹಾಕ್ಬಿಟ್ಟಿರ್ತಾರೆ ಮೂರು ರಸ್ತೆಗಳು ದಾಟುವಾಗ ಅಲ್ಲೆಲ್ಲ ನಾವು ನೋಡೋದಿಲ್ಲ ಏನೋ ಒಂದು ನಿಂಬೆಹಣ್ಣು ಇನ್ನೇನೋ ಒಂದು ಯಾವ ಕೆ ಕೆಟ್ಟ ಕೇಡುಗಳು ನಮಗೆ ಅಂಟುವಂಥ ಸಾಧ್ಯತೆ ಇರುತ್ತೆ ಅದನ್ನು ತುಣ್ಕೊಂಡು ಅದಾಟ್ಕೊಂಡು ಬಂದ್ಬಿಡ್ತೀವಿ ರಾತ್ರಿ ಸಮಯದಲ್ಲಿ ಗೊತ್ತಾಗೋದಿಲ್ಲ ಮನೆಗೆ ಹಾಗೆ ಒಳಗಡೆ ಬಂದ್ಬಿಡ್ತೀವಿ ಒಳಗೆ ಬಂದಂಥ ಸಂದರ್ಭದಲ್ಲಿ ಅದು ಮನೆಗೆ ಬಂದು ಸೇರ್ಕೊಂಡ್ಬಿಡುತ್ತೆ ಸ್ನೇಹಿತರೆ ಈಗಿದ್ದಾಗ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಮಸ್ಯೆಗಳು ಉಂಟಾಗ್ತಾ ಹೋಗುತ್ತೆ ಕಿರಿಕಿರಿ ಆಗ್ತಾ ಇರುತ್ತೆ ಗಂಡ ಹೆಂಡತಿ ನಡುವೆ ಯಾವಾಗಲೂ ಕೂಡ ಸಮಸ್ಯೆಗಳು ಬರ್ತಾ ಇರುತ್ತೆ ಬಡತನ ಬಂದ್ಬಿಡುತ್ತೆ ಹಣಕಾಸಿನ ಸಮಸ್ಯೆಗಳು ಬಂದ್ಬಿಡುತ್ತೆ ವಿಪರೀತ ಇನ್ನು ಮಕ್ಕಳು ಕೂಡ ಹೇಳಿದ ಮಾತು ಕೇಳಲ್ಲ ಅವ್ರ ವಿದ್ಯಾಭ್ಯಾಸದಲ್ಲೂ ಕೂಡ ಕುಂಠಿತ ಆಗುತ್ತೆ ಮತ್ತು ಮನೆಯಲ್ಲಿ ಹಿರಿಯರಿದ್ದಂಥ ಸಂದರ್ಭದಲ್ಲಿ ಅವರು ಕೂಡ ಅನಾರೋಗ್ಯಕ್ಕೆ ಬೀಳುವಂಥ ಸಂದರ್ಭ ಒಟ್ಟಾರೆ ಏನೋ ಒಂದು ಕುಟುಂಬದಲ್ಲಿ ಕಲಹಗಳು ನೆಮ್ಮದಿ ಇಲ್ಲದೆ ಇರುವಂಥದ್ದು ನನ್ನಿಂದ ಈ ಸಾಧ್ಯನೇ ಆಗ್ತಾಯಿಲ್ಲ ಪೈ ಕಷ್ಟನ ತಡ್ಕೊಳ್ಳೋದಕ್ಕೆ ನನ್ನಿಂದ ಸಾಧ್ಯ ಆಗ್ತಾಯಿಲ್ಲ ಅಂತ ನೀವು ತುಂಬ ಸತಿ ಅಂದ್ಕೊಂಡ್ರೆ ಅಂದರೆ ಖಂಡಿತವಾಗಿ ಸ್ನೇಹಿತರೆ ಈ ಪರಿಹಾರವನ್ನು ನೀವು ಮಾಡಿಕೊಳ್ಬಹುದು ಈ ಒಂದು ಪರಿಹಾರ ಅದ್ಭುತವಾಗಿ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ ಕಷ್ಟವನ್ನು ದೂರ ಮಾಡುತ್ತೆ ಈ ಪರಿಹಾರ ಮಾಡಿಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ ಇಷ್ಟೊಂದು ಬದಲಾವಣೆ ಆಗಿದೆಯಲ್ವಾ ಅಂಥೇಳಿ ಈ ಪರಿಹಾರ ಮಾಡಿ ಆದ ನಂತರ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಶುಭವಾಗುತ್ತೆ ಮನೆಯಲ್ಲಿ ಮನಶಾಂತಿ ಉಂಟಾಗುತ್ತೆ ಯಾವುದೇ ರೀತಿ ಕಿರಿಕಿರಿಗಳು ಇರೋದಿಲ್ಲ ದಾಂಪತ್ಯ ಜೀವನ ಕೂಡ ಸುಖಕರವಾಗಿ ಹೋಗುತ್ತೆ ತಾಳ್ಮೆ ಉಂಟಾಗುತ್ತೆ ಮಕ್ಕಳು ಕೂಡ ಹೇಳಿದ ಮಾತು ಕೇಳುವಂಥದ್ದು ಇನ್ನು ಗುರು ಹಿರಿಯ ಯಾರಾದರೂ ಇದ್ದರೂ ಅಂದರೆ ಹಿರಿಯರು ಮನೆ ಹಿರಿಯರು ಕೂಡ ಆರೋಗ್ಯ ವೃದ್ಧಿ ಆಗುವಂಥದ್ದು ಒಟ್ಟು ಎಲ್ಲ ಸಮಸ್ಯೆಗಳಿಗೂ ಏಕೈಕ ಪರಿಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ ಯಾವುದೇ ರೀತಿ ತೊಂದರೆ ಆಗಿರ್ಬೋದು ಯಾರೋ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚಿಗೆ ಏನೋ ಒಂದು ಮಾಟ ಮಂತ್ರ ಮಾಡಿದರೂ ಕೂಡ ಮಾಟ ಮಂತ್ರ ಕೂಡ ಈ ಒಂದು ಪರಿಹಾರದಿಂದ ನಿವಾರಣೆ ಆಗುತ್ತೆ ಯಾಕಂದರೆ ಕಲ್ಲುಪ್ಪು ಅನ್ನೋದು ಸರ್ವಶ್ರೇಷ್ಠವಾದಂಥದ್ದು ಸಮುದ್ರದಲ್ಲಿ ಜನಿಸಿದಂಥದ್ದು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು ಕಲ್ಲುಪ್ಪನ ನಾವು ಅಡುಗೆಯಲ್ಲಿ ಸರ್ವೇಸಾಮಾನ್ಯವಾಗಿ ಬಳಸ್ತೀವಿ ಅಡುಗೆಗೆ ಉಪ್ಪಿಲ್ಲ ಅಂದರೆ ಅಡುಗೆ ನಮಗೆ ರುದ್ಧಿಸಲ್ಲ ಅದೇ ರೀತಿ ಈ ಕಲ್ಲುಪ್ಪಿನಿಂದ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ತೀವಿ ತಾಂತ್ರಿಕ ಪರಿಹಾರಗಳನ್ನು ಮಾಡ್ಕೊಳ್ತೀವಿ ಕಷ್ಟಗಳನ್ನು ದೂರ ಮಾಡಿಕೊಂಡು ಹಣವನ್ನು ಕೂಡ ವೃದ್ಧಿಸ್ಕೊಳ್ಬಹುದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ ಈ ಕಲ್ಲುಪ್ಪಿನ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಸ್ನೇಹಿತರೆ ತುಂಬನೇ ಸರಳವಾಗಿ ಮಾಡ್ಕೊಳ್ಬಹುದು ಮನೆಯಲ್ಲಿ ಯಾವುದಾದ್ರೂ ಒಂದು ಮಣ್ಣಿನ ಪ್ಲೇಟ್ ಇರಲಿ ಅಥವಾ ಒಂದು ಗಾಜಿನ ಪ್ಲೇಟ್ ಇರಲಿ ತಗೊಳ್ಳಿ ಇದಕ್ಕೆ ಕಬ್ಬಿಣ ತಾಮ್ರ ಇತ್ತಾಳೆ ಈ ಥರದ್ದು ಯಾವುದನ್ನು ಕೂಡ ತೆಗೆದುಕೊಳ್ಬೇಡಿ ಮಣ್ಣಿಂದು ಅಥವಾ ಗಾಜಿಂದು ತೆಗೆದುಕೊಳ್ಳಿ ಸ್ನೇಹಿತರೆ ಆ ಪ್ಲೇಟಲ್ಲಿ ಒಂದು ಇಡಿಯುವಷ್ಟು ಅಥವಾ ಒಂದು ಬೊಗಸೆಯಷ್ಟು ಒಂದು ಇಡಿಯುವಷ್ಟು ನೀವು ಕಲ್ಲು ಹಾಕೊಬೋದು ಅಥವಾ ಒಂದು ಬೊಗಸೆ ಕಲ್ಲು ಕೂಡ ಹಾಕೋಬೋದು ಕಲ್ಲುಪ್ಪನ್ನ ಹಾಕೊಳ್ಳಿ ಸ್ನೇಹಿತರೆ ಹಾಕೊಂಡ್ಬಿಟ್ಟು ಅದರ ಮೇಲೆ ಸ್ವಲ್ಪ ಅರಿಶಿನ ಸ್ವಲ್ಪ ಕುಂಕುಮವನ್ನು ಹಾಕೊಳ್ಳಿ ಹಾಗೆ ಅದರ ಜೊತೆಗೆ ಒಂದು ರು ನಾಣ್ಯವನ್ನು ಹಾಕೊಳ್ಳಿ ಸ್ನೇಹಿತರೆ ಒಂದು ರು ನಾಣ್ಯವನ್ನು ಹಾಕ್ಕೊಂಡು ಅದರ ಜೊತೆಗೆ ಒಂದು ಸ್ಪೂನಷ್ಟು ಸಾಸಿವೆ ಕಪ್ಪು ಸಾಸಿವೆಯನ್ನು ಹಾಕ್ಕೊಳ್ಳಿ ಇಷ್ಟು ಪದಾರ್ಥಗಳು ಮುಖ್ಯವಾಗಿ ಬೇಕಾಗುತ್ತೆ ಈ ಪದಾರ್ಥಗಳನ್ನೆಲ್ಲ ಹಾಕ್ಕೊಂಡ ನಂತರ ಇದನ್ನು ಯಾವಾಗ ಮಾಡಿಕೊಳ್ಬೇಕು ಈ ಪರಿಹಾರವನ್ನಂದರೆ ರಾತ್ರಿ ಮಲಗುವ ಮುನ್ನ ಮಾಡ್ಕೊಳ್ಬೇಕು ಮನೆಯಲ್ಲಿ ಮನೆ ಮಂದಿ ಎಲ್ಲ ಮಲಗಿದಾಗ ಮಾಡಿಕೊಳ್ಳಿ ಯಾಕಂದರೆ ಇದು ಯಾರು ನೋಡಬಾರ್ದು ರಹಸ್ಯವಾಗಿ ಮಾಡಿಕೊಳ್ಬೇಕು ಮನೆಗೆ ಯಾರಿಗೂ ಕೂಡ ಗೊತ್ತಾಗಬಾರ್ದು ಆ ರೀತಿಯಾಗಿ ಮಾಡಿಕೊಳ್ಳಿ ಮನೆಯಲ್ಲಿ ಎಲ್ಲರೂ ಕೂಡ ಮಲಗಿದಂಥ ಸಂದರ್ಭ ಅಂದರೆ ಈ ದಿನ ಅಮಾವಾಸ್ಯೆ ಇರೋದ್ರಿಂದ ಎಲ್ಲರೂ ಮಲಗಿದಂಥ ಸಂದರ್ಭದಲ್ಲಿ ಆ ಪ್ಲೇಟಲ್ಲಿ ಹಾಕಿರುವಂಥ ಕಲ್ಲುಪ್ಪು ಹಾಗೆಯೇ ಸಾಸಿವೆ ಹಾಗೆ ಅರಿಶಿಣ ಕುಂಕುಮ ಒಂದು ರು ನಾಣ್ಯ ಇಷ್ಟನ್ನು ಕೂಡ ಸ್ನೇಹಿತರೆ ಮನೆಯ ಎಲ್ಲ ಕಡೆಗೂ ತೆಗೆದುಕೊಂಡು ಹೋಗಿ ಅಂದರೆ ಮೂಲೆ ಮೂಲೆಗೂ ಕೂಡ ಅದನ್ನು ತೆಗೆದುಕೊಂಡು ಹೋಗಬೇಕು ಕೈಯಲ್ಲಿ ಇಟ್ಕೊಂಡು ತೆಗೆದುಕೊಂಡು ಹೋಗಬೇಕು ಈ ರೀತಿ ನೀವು ಮಾಡಿದಿರಿ ಅಂದರೆ ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿ ಇರಲಿ ನೆಗೆಟಿವಿಟಿ ದಾರಿದ್ರೆ ಇತ್ತು ಅಂದರೂ ಕೂಡ ಅದನ್ನೆಲ್ಲ ಈ ಒಂದು ಕಲ್ಲುಪ್ಪು ಆಕರ್ಷಿಸ್ಕೊಳ್ಳುತ್ತೆ ಮನೆಯಲ್ಲಿರೋ ಕೆಟ್ಟ ಶಕ್ತಿಗಳನ್ನೆಲ್ಲ ಆಕರ್ಷಿಸ್ಕೊಳ್ಳುತ್ತೆ ಅದನ್ನು ಆಕರ್ಷಿಸ್ಕೊಂಡು ಎಲ್ಲ ಮೂಲೆಗೂ ತೆಗೆದುಕೊಂಡು ಹೋದ್ಮೇಲೆ ಎಲ್ಲಾದರೂ ಎತ್ತರವಾಗಿರುವಂಥ ಸ್ಥಳ ಅಥವಾ ಯಾರಿಗೂ ಕಾಣದೇ ಇರುವಂಥ ಜಾಗದಲ್ಲಿ ಇದನ್ನ ಇಟ್ಬಿಡಿ ಇದನ್ನ ಇಟ್ಬಿಡು ಇಟ್ಬಿಟ್ಟು ಇದನ್ನ ಶನಿವಾರ ತೆಗಿರಿ ಯಾಕಂದ್ರೆ ನಾಳೆ ಶುಕ್ರವಾರ ಇದೆ ನಾಳೆ ಶುಕ್ರವಾರ ಇದನ್ನು ನಾವು ವಿಸರ್ಜಿಸೋದಕ್ಕಾಗೋದಿಲ್ಲ ಶನಿವಾರ ಬೆಳಗ್ಗೆ ನೀವು ಇದನ್ನು ವಿಸರ್ಜಿಸ್ಕೊಳ್ಬಹುದು ಇದನ್ನು ತೆಗೆದು ನೀವು ಎಲ್ಲಾದರೂ ಒಂದು ಜಾಗದಲ್ಲಿ ಯಾರಿಗೂ ಕಾಂಡೆಯಲ್ಲಿರುವಂತೆ ನೋಡಿಕೊಂಡು ಎತ್ತಿಟ್ಬೇಡಿ ಯಾಕಂದರೆ ಯಾವುದಾದ್ರೂ ಮಕ್ಕಳ ಕೈಗೆ ಸಿಗುವಂಥದ್ದು ಮನೆ ಒಳಗಡೆ ಮತ್ತೆ ಅದು ಚೆಲ್ಲುವಂಥದ್ದು ಆ ರೀತಿ ಮಾಡಬೇಡಿ ಚೆಲ್ಲದೆ ಇರೋ ಥರ ನೀವು ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ ಈ ಪರಿಹಾರ ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ ಎಚ್ಚರಿಕೆಯಿಂದ ಮಾಡ್ಕೊಳ್ಳಿ ಈ ಒಂದು ಕಲ್ಲುಪ್ಪು ಈ ಒಂದು ಏನಿದೆ ಈ ಪ್ಲೇಟಲ್ಲಿ ಇಟ್ಟಿರುವಂಥದ್ದನ್ನು ಅದನ್ನು ತೆಗೆದುಕೊಂಡು ಎಲ್ಲಾದರೂ ಇಟ್ಟು ಶನಿವಾರ ಬೆಳಗ್ಗೆ ಶೀಘ್ರವಾಗಿ ಎದ್ದು ಅದನ್ನು ಹೋಗಿ ವಿಸರ್ಜಿಸ್ಕೊಳ್ಳಿ ಅಂದರೆ ಇದನ್ನ ನೀವು ಮನೆಯಿಂದ ಹೊರಗಡೆ ಹಾಕಬೇಕಾಗುತ್ತೆ ಸಿಂಕಿಗೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಅದನ್ನ ಕೂಡ ಕಳಿಸ್ಬೋದು ಇಲ್ಲ ಮನೆಯಿಂದ ಹೊರಗೆ ಯಾವ್ದಾದ್ರು ಡ್ರೈನೇಜ್ ಇದ್ರೆ ಅದರಲ್ಲೂ ಕೂಡ ಚೆಲ್ಬೋದು ಹತ್ರದಲ್ಲಿ ಯಾವುದಾದ್ರೂ ನದಿ ಕೆರೆ ಬಾವಿ ಇತ್ತು ಅಂದ್ರೆ ಅದರಲ್ಲೂ ಕೂಡ ಹಾಕ್ಬೋದು ಇಲ್ಲ ಎಲ್ಲಾದ್ರೂ ಒಂದಿಷ್ಟು ದೂರದಲ್ಲಿ ಯಾರು ಓಡಾಡದಿಲ್ಲದರೋಂಥ ಜಾಗದಲ್ಲಿ ನೀವು ಇದನ್ನ ಹಾಕ್ಬೋದು ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ ಈ ಕಲ್ಲುಪ್ಪಿನ ಪರಿಹಾರವನ್ನ ಸ್ನೇಹಿತರೆ ಈ ಪರಿಹಾರ ನಿಮಗೆ ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ ಇದು ಯಾರಿಗೂ ಗೊತ್ತಾಗದಂಗೆ ರಹಸ್ಯವಾಗಿ ಮಾಡಿಕೊಳ್ಬೇಕು ಮನೆಯಲ್ಲಿ ಉಪಯೋಗಿಸ್ತಾರ ಕಲ್ಲುಪ್ಪನ್ನ ಉಪಯೋಗಿಸ್ಕೊಳ್ಬಹುದು ಅಂದರೆ ಖಂಡಿತ ಉಪಯೋಗಿಸ್ಕೊಳ್ಬಹುದು ಆದರೆ ಆ ನೀವು ಆ ಕಲ್ಲುಪ್ಪನ ಮಾತ್ರ ಯಾವುದೇ ಕಾರಣಕ್ಕೂ ಚೆಲ್ಲಬೇಡಿ ಮನೆಯಲ್ಲಿರೋ ಕಲ್ಲುಪ್ಪನೇ ಉಪಯೋಗಿಸ್ಕೊಳ್ಳಿ ಇಲ್ಲಾಂದರೆ ಈ ಪರಿಹಾರಕ್ಕೆ ಅಂತ ಆಗಿ ಈ ದಿನ ತಂದು ನೀವು ಅದನ್ನು ಕೂಡ ಉಪಯೋಗಿಸ್ಕೊಡ್ಬೋದು ಸ್ನೇಹಿತರೆ ಹಾಗೆ ಅದರಲ್ಲಿರೋ ಒಂದೂರು ನಾಣ್ಯ ಏನಿದೆ ನೋಡಿ ಸ್ನೇಹಿತರೆ ಆ ಒಂದೂರು ನಾಣ್ಯವನ್ನು ಯಾರಿಗಾದರೂ ಬಡಬದರಿಗೆ ನೀವು ಕೊಡ್ಬೋದು ಅಥವಾ ದೇವಸ್ಥಾನದ ಉಂಡಿಗೆ ಹಾಕ್ಬೋದು ಅದನ್ನು ಇಲ್ಲ ಯಾವುದಾದ್ರೂ ಒಂದು ಯಾರಿಗಾದರೂ ಒಂದು ಖರ್ಚಾಗಿ ಯಾವುದೋ ಒಂದು ಮಕ್ಳಿಗೂ ಒಂದು ಚಾಕ್ಲೇಟ್ ಏನಾದರೂ ಒಂದು ಕೊಡಿಸ್ಬೋದು ಈ ರೀತಿ ಕೂಡ ನೀವು ಮಾಡ್ಬೋದು ಅದನ್ನು ಮತ್ತೆ ನೀವು ಮನೆ ಒಳಗಡೆ ತೆಗೆದುಕೊಳ್ಬೇಡಿ ಅಂದರೆ ಮನೆ ಒಳಗಡೆ ತೊಗೊಂಬಂದು ಕಾಯನ್ನು ಇಡಬೇಡಿ ಇದು ಮನೆಗಿರುವ ದಾರಿದ್ರ್ಯವನ್ನು ಕಳೆದುಕೊಳ್ಳೋದಕ್ಕೆ ಮಾಡಿಕೊಳ್ಳುವಂಥ ಪರಿಹಾರ ಹಣಕಾಸಿನ ಸಮಸ್ಯೆಯನ್ನು ಮನೆಗೆ ಯಾವುದೇ ರೀತಿ ಕೇಡು ಕಷ್ಟಗಳಿತ್ತು ಅಂದರೆ ಅದನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಅಂತ ಮಾಡುವಂಥ ಪರಿಹಾರ ಹಾಗಾಗಿ ಈ ಒಂದು ಋಣಾಣ್ಯವನ್ನು ನೀವು ಇದಕ್ಕೆ ಯಾವುದೇ ಕಾರಣಕ್ಕೂ ಇದನ್ನು ಮತ್ತೆ ನೀವು ಅದನ್ನು ಉಪಯೋಗಿಸ್ಕೊಳ್ಬೇಡಿ ಯಾರಿಗಾದರೂ ಬೇರೆಯವರಿಗೆ ಅದನ್ನು ಖರ್ಚು ಮಾಡ್ಬೋದು ಉಂಡಿಗೆ ಕೂಡ ಹಾಕ್ಬೋದು ಬಡಬಗರಿಗೆ ಭಿಕ್ಷುಕರಿಗೆ ಕೂಡ ಕೊಡ್ಬೋದು ಸ್ನೇಹಿತರೆ ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥದ್ದು ಈ ದಿನ ಅದರಲ್ಲೂ ಅಮಾವಾಸ್ಯ ಇದೆ ಭೀಮನ ಅಮಾವಾಸ್ಯೆ ಸರ್ವಶ್ರೇಷ್ಠವಾದಂಥ ಅಮಾವಾಸ್ಯೆ ಈ ದಿನ ಈ ತಂತ್ರವನ್ನು ನೀವು ಮಾಡಿಕೊಂಡ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಮರುದಿನದಿಂದಲೇ ನೀವು ಅದರಲ್ಲಿ ಬದಲಾವಣೆಯನ್ನು ಗಮನಿಸ್ತೀರ ಅಂದ್ರೆ ಶನಿವಾರ ಈ ಪರಿಹಾರ ಮಾಡಿಕೊಂಡು ಅದನ್ನ ವಿಸರ್ಜಿಸಿದ್ಮೇಲೆ ಬದಲಾವಣೆಯನ್ನು ಗಮನಿಸ್ತೀರ ಅದೃಷ್ಟ ಹಣ ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗುತ್ತೆ ಹಣ ನಾನಾ ಮೂಲಗಳಿಂದ ಬರುತ್ತೆ ವಿಪರೀತವಾದಂಥ ಧನಪ್ರಾಪ್ತಿಯೋಗ ಉಂಟಾಗುತ್ತೆ ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಮಾಡ್ಕೊಳ್ಬಹುದು ವಿಶಿಷ್ಟವಾದಂಥ ಈ ಒಂದು ಆಷಾಢ ಅಮಾವಾಸ್ಯಲ್ಲಿ ಮಾಡಿಕೊಂಡ್ರೆ ಅಂದರೆ ಬರುವಂಥ ಶ್ರಾವಣ ಮಾಸದಲ್ಲಿ ನಿಮಗೆ ಎಲ್ಲವೂ ಏಳಿಗೆಯನ್ನು ಕಾಣ್ತಾ ಹೋಗ್ತೀರಾ ಲಕ್ಷ್ಮಿ ಅನುಗ್ರಹ ಆಗುತ್ತೆ ಕಷ್ಟಗಳೆಲ್ಲ ದೂರ ಆಗುತ್ತೆ ಅದೃಷ್ಟ ಹಣ ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು